ಆರು ಸಾಂಗ್ಸ್ ಇದೆ ಸರ್, ಆರು ಸಾಂಗ್ಸ್. ಒಂದು ಸಾಂಗಲ್ಲಿ ನಾವು ಲೈವ್ ಬಿಟ್ಟು ಇನ್ನು ಯಾವುದು ಮಾಡಿಲ್ಲ. ಪ್ರತಿಯೊಂದು ಇನ್ಸ್ಟ್ರೂಮೆಂಟು ಲೈವ್ ಇನ್ಸ್ಟ್ರೂಮೆಂಟ್ಸೇ. ಅದಕ್ಕೆ ನಾನು ಫಸ್ಟ್ thanks ಹೇಳ್ಕೊಳ್ತೀನಿ ನಮ್ಮ ಪ್ರೊಡ್ಯೂಸರ್ಸ್ಗೆ ಪ್ರೊಡ್ಯೂಸರ್ಸ್ಗೆ ಆಮೇಲೆ ನನ್ನ ಜೊತೆಗೆ ಡೇ ಆ್ಯಂಡ್ ನೈಟ್ ಕೂತ್ಕೊಂಡು ಕೆಲಸ ಮಾಡಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆ್ಯಂಡ್ ಅಸೋಸಿಯೇಟ್ ಡೈರೆಕ್ಟರ್ಸ್ಗೆ. ಆ್ಯಂಡ್ ನಂದ ಸರ್, ಈ ಡಮಣಿನಾದಂ ಸಾಂಗ್ ಎಲ್ಲಿಂದ ಶುರು ಆಯ್ತು ಸರ್? ಒಂದಿನ ಇದೇ ಥರ ಜನವರಿ ಮಿಡ್ ನೈಟಲ್ಲಿ ಅವರು ಹೇಳಿದ್ರು, ಸರ್ ಇವಾಗ ಪ್ರೊಡ್ಯೂಸರ್ ಪಕ್ಕ ಸಿಕ್ಬಿಟ್ಟಿದ್ದಾರೆ ಸರ್, ಶುರು ಮಾಡೋಣ ಅಂತ ಹೇಳಿದ್ರು. ಸರಿ ಓಕೆ ಸರ್. ಈ ಥರ ನಾವು ಬೇಜಾನ್ ಸತಿ ಶುರು ಮಾಡಿದ್ವಿ, ಒಂದು ಟೆನ್ ಟ್ವೆಲ್ ಇಯರ್ಸ್ ಆಗಿ ಶುರು ಮಾಡಿದ್ವಲ್ಲ ಸರ್, ಶುರು ಮಾಡಿದ್ವಿ. ಆಮೇಲೆ ಒಂದಿನ ನೈಟ್ ಅವ್ರು ಹೇಳಿದ್ರು, ಸರ್ ಒಂದು ಒಳ್ಳೆ ತಾಂಡವ ಟ್ರ್ಯಾಕ್ ಬೇಕು ಸರ್ ಅಂತ ಹೇಳಿದ್ರು. ತಾಂಡವ ಟ್ರ್ಯಾಕ್ ಎಲ್ಲಿಂದ ಶುರು ಮಾಡಿದೆ? ಯಾವುದೋ ಶ್ಲೋಕನಿಂದ ಶುರು ಮಾಡೋಣ. ಶ್ಲೋಕನಿಂದ ಶುರು ಮಾಡಿದ್ರೆ ಎಲ್ಲರೂ ಶ್ಲೋಕ ಶುರು ಶುರು ಮಾಡಿದ್ದಾರೆ, ಎಲ್ಲಿಂದ ಶುರು ಮಾಡೋಣ ಅಂತ ಹೇಳುವಾಗ ಅವರು ಡಮ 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 ಡಮಣಿ ನಾದಮ್ ಅಂತ ಹೇಳಿದ್ರು. ಸರ್ ಇದಕ್ಕೆ ಹೆಂಗ್ ಸರ್ ಟ್ಯೂನ್ ಮಾಡೋದು, ಇದು ಬುಡ್ಬುಡಿಕೆ ಸೌಂಡ್ ಥರ ಇದೆ, ಡಮರುಗ ಸೌಂಡ್ ಥರ ಇದೆ, ಇದು ಯಾವ ಥರ ಟ್ಯೂನ್ ಮಾಡೋದು ಅಂತ ಹೇಳಿದ್ರೆ, ಸರ್ ಏನೋ ಒಂದು ಮಾಡಿ ಅಂತ ಹೇಳಿದ್ರು. ಅಲ್ಲೇ ಸ್ಪಾಟಲ್ಲಿ ಹೇಳಿದ್ರು ಡಮ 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 ಡಮಣಿ ನಾದಂ ಅಂದೆ. Sir okay sir song fix ಅಂದರು. ಅಷ್ಟೇ, ಅಲ್ಲಿಂದ ಸಾಂಗ್ ಶುರು ಆಯಿತು. ಅಲ್ಲಿಂದ ಆ್ಯಕ್ಚುಲಿ ನೈನ್ಟೀನ್ ನೈಂಟೀಸೇ ಶುರು ಆಯ್ತಲ್ಲ ಸರ್ ಅವತ್ತು ನೈಟು. ಎಸ್. ಈ ಸಾಂಗ್ ಬಂದು ವಲ್ಲವನ್ ಅಂತ ಒಬ್ಬರು, ವಲ್ಲವನ್ ಅಂತ ರಾಕ್ ಸಿಂಗರ್, ಮತ್ತು ನಾನು ಕೂಡ ಹಾಡಿದ್ದೀನಿ ಸರ್. ಆಮೇಲೆ ನನಗೂ ಕೃಷ್ಣ ಸರ್ಗೂ ಒಂದು ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಭಯಂಕರ ಕಾಂಬಿನೇಷನ್ ಇದೆ. ಏನಂದರೆ ನಂದ ಸರ್ ನನಗೊಂದು ರೆಫರೆನ್ಸ್ ಕೊಟ್ಬಿಡ್ತಾರೆ. ಇವಾಗ ಎಕ್ಸಾಂಪಲ್ ಒಂದು ಮೂವಿ ಇದೆ, ಈ ಸಾಂಗ್ ಈ ಒಂದು ಫೀಲಲ್ಲಿ ಇದೆ ಅಂತ ಹೇಳಿ ಕೊಟ್ಬಿಡ್ತಾರೆ. ನಾನೇನು ಮಾಡ್ತೀನಿ, ಸಾಂಗ್ ಕಂಪೋಸ್ ಮಾಡ್ತೀನಿ, ಅವರು ಶೂಟಿಂಗ್ ಮಾಡಿಬಿಡ್ತಾರೆ, ಕೃಷ್ಣ ಸರ್ ಎಡಿಟ್ ಮಾಡಿಬಿಡ್ತಾರೆ. ಇದೆಲ್ಲ ಆದಮೇಲೆ ತಿರ್ಗಾ ನನ್ನ ಕೈಯಲ್ಲಿ ಈ ವಿಡಿಯೋ ಬರುತ್ತೆ. ಈ ಈ ಪ್ಲಾನಿಂಗ್ ಹೆಂಗಿತ್ತು ಅಂದರೆ, ನಾನು ಒಂದ್ಸತಿ ಮ್ಯೂಸಿಕ್ ಮಾಡ್ತೀನಿ, ಕೃಷ್ಣ ಸರ್ ಒಂದ್ಸತಿ ಎಡಿಟ್ ಮಾಡ್ತಾರೆ, ಅದಕ್ಕೆ ನಾನು ತಿರ್ಗಾ ರಿಫೈನ್ ಮಾಡ್ತೀನಿ, ಅದಕ್ಕೆ ಇನ್ನೊಂದ್ಸತಿ ಎಡಿಟ್ ಮಾಡ್ತಾರೆ. ಈ ಥರ ಕೃಷ್ಣ ಸರ್ ಒಂದು ಫೋರ್ ಫೈವ್ ಟೈಮ್ಸ್ ಒಂದೊಂದು ಸೀನ್ ಆಗಿರಲ್ವ. ಸೊ ಆ ಥರ ಒಂದೊಂದು ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಬಂದಿದ್ವಿ ಸರ್. ತುಂಬ ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ವಿ ಸರ್. ಇವಾಗ ಕೂಡ ರಾತ್ರಿಯಿಂದ ಅವ್ರನ್ನ ನಿದ್ದೆ ಮಾಡಿಲ್ಲ ಈ ಡಿ ಸಿ ಪಿ ತೊಗೊಂಬರೋಕ್ಕೆ. ಸೊ ನಿಮ್ಮ ಸಪೋರ್ಟ್ ತುಂಬ ಬೇಕು ಸರ್. ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ವಿ ಸರ್ ಇಷ್ಟು ವರ್ಷಗಳು. ಕಷ್ಟ ಅಂದರೆ ಇವಾಗ ಸಿನಿಮಾ ಒಂದು two two and half years ಈ ಒಂದು ಸಿನಿಮಾ ಅಂದರೆ ಅವಾಗಿಂದ ಟ್ರಾವೆಲ್ ಸರ್. ಅಯ್ಯೋ ಎಷ್ಟು ಟ್ರಾವೆಲ್ಗಳು, ಎಷ್ಟು ಪ್ರೊಡ್ಯೂಸರ್ಸು ಡೇ ನೈಟ್ ಹುಡುಕಾಡ್ಬಿಟ್ಟು, ಅವಮಾನಗಳು, ಸಕ್ಸಸ್ಗಳು ಶುರು ಮಾಡಿಬಿಟ್ಟು ಸ್ಟಾಪ್ ಆಗಿದ್ದು, ಅವೆಲ್ಲ ನೋಡ್ಬಿಟ್ಟು ಎಲ್ಲಿ ಶುರುವಾಗಿ ಎಲ್ಲಿ ಬಂದು ಇಲ್ಲಿ ಬಂದು ನಿಂತಿದ್ವಿ ಅಂದಮೇಲೆ ಇದು ಒಂಥರ ಮಿರಾಕಲ್ ಥರ ಅನ್ನಿಸ್ತದೆ ನಮಗೆ. ಹೇಳುವಾಗಲೂ ರೋಮಾಂಚನ ಆಗ್ತಾದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.